Ba,omba. Hapo. Hapo si mbona. Ah. Ame headage ata. ಚಂದ್ರಗಿರಿ ಚಂದ್ರಗಿರಿ ಅಂತಂದರೆ ಅದು ಭಾಳ ಎತ್ತರ ಆಗಲ್ಲ ಒಂದು ದೊಡ್ಡದಾಗಲ್ಲ ಅದು ಈಗಸ್ಟರ್ ಮತ್ತು ಅರೇಬಿಕಾ ಅರೇಬಿಕಾ ಇದೆಯಲ್ಲ ಅದು ತುಂಬ ದೊಡ್ಡದಾಗತ್ತೆ ಸ್ವೀಮಿಂಗ್ ಮಾಡ್ತಾ ಇರ್ಬೋದು ಅದೆಲ್ಲ ತೆಗೆದು ಅಡಿಕೆ ತೊಂದರೆ ಆಗುತ್ತೆ ಅಂತ ಹೇಳ್ಬೋದು ನಂತರ ಲಾಸ್ಟ್ ಇದು ಹಾಕಿದ್ದು ಇದು ಒಂದಷ್ಟು ಗಿಡ ಐತೆ ಲಾಸ್ಟ್ ಮೇ ಜೂನಲ್ಲಿ ನಾವು ಆ ಥರ ಕೃಷಿ ಚೆನ್ನಾಗಿ ಮಾಡಿದರೆ ಈ ಥರ ಬರುತ್ತದೆ ಇವೆಲ್ಲ ಮಧು ಮನೆ ಎಲ್ಲೆಲ್ಲಿ ಗ್ಯಾಪ್ ಇದೆಯಲ್ಲ ಎಲ್ಲ ಕಡೆ ಈಗ ಎಷ್ಟು ಗ್ರೋತ್ ಆಗಿದೆ ಇನ್ನು ನೆಕ್ಸ್ಟ್ ಸೀಸನ್ಗೆ ಕ್ಲೌಡ್ ಸ್ಟಾರ್ಟ್ ಆಗುತ್ತೆ ಇವರ್ಷ ಬರಬಹುದು ಅದು ಇಲ್ಲ ಇವರ್ಷನ್ ಅದು ಅಂದರೆ ಇದು ಇಡೀ ಅಷ್ಟು ಕೆಪಾಸಿಟಿ ಇರಲ್ಲ ಬೆಳವಣಿಗೆ ಇರಲ್ಲ ಇದು ಬೆಳಗ್ಗೆ ಅಷ್ಟೇ ಅದು ಯಾರು अडके <laughs> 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 <laughs>